ಈ ಸಂದರ್ಭಕ್ಕಿಂತಲೂ ಅತ್ಯಂತ ಮಹತ್ವವಾದ ಇನ್ಯಾವ ಸಂದರ್ಭ ಬರಬೇಕು ನಿಮಗೆ ಅನ್ನೋದನ್ನಾದರೂ ಈ ದೇಶದ ಮುಂದೆ ಹೇಳಿ ಅಂತ ಜನ ಬಯಸ್ತಾ ಇದ್ದಾರೆ ಮೋದಿಯವರೇ. ಸ್ನೇಹಿತರೆ ನಮಸ್ಕಾರ. ಪಹಲ್ಗಾಮ್ ಅಟ್ಯಾಕ್, ಆಪರೇಷನ್ ಸಿಂಧೂರ, ನಂತರದ ಸೀಸ್ ಫೈರ್, ಈ ಎಲ್ಲ ಘಟನಾವಳಿಗಳ ಸುತ್ತ ಹಲವಾರು ಪ್ರಶ್ನೆಗಳನ್ನ ನಾವು ಮೋದಿಯವರಿಗೆ ಕೇಳ್ತಾ ಇದ್ದೀವಿ. ಈ ಪ್ರಶ್ನೆಗಳನ್ನ ಕೇಳುವ ಸೀರೀಸ್ನಲ್ಲಿ ಇದು ಮೂರನೇ ಎಪಿಸೋಡು. ಪ್ರಶ್ನೆಗಳನ್ನ ಯಾಕೆ ಮೋದಿಯವರಿಗೆ ಕೇಳ್ತಾ ಇದ್ದೀವಿ ಅಂದರೆ, ಪ್ರಶ್ನೆಗಳನ್ನ ಕೇಳುವುದರ ಮೂಲಕ ವಾಸ್ತವವನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಈ ಒಟ್ಟು ಘಟನಾವಳಿಗಳ ಸುತ್ತ ಇರೋ ವಾಸ್ತವ ಜನಕ್ಕೆ ಗೊತ್ತಾಗುವಂಥದ್ದು, ದೇಶಕ್ಕೆ ಗೊತ್ತಾಗುವಂಥದ್ದು, ದೇಶದ ಸುರಕ್ಷತೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವವಾದದ್ದು ಅನ್ನೋ ಕಾರಣಕ್ಕೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಮೊದಲನೇ ಎಪಿಸೋಡ್ನಲ್ಲಿ ಸೀಸ್ ಫೈರಿಗೆ ಸಂಬಂಧಿಸಿದಂತೆ ಮೂರು ಮುಖ್ಯ ಪ್ರಶ್ನೆಗಳನ್ನ ಕೇಳಿದ್ವಿ. ಎರಡನೇ ಎಪಿಸೋಡ್ನಲ್ಲಿ ಭದ್ರತಾ ವೈಫಲ್ಯ ಮತ್ತು ಪೂಂಚ್ ಗಡಿಲಾದ ಘಟನೆ, ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಮುಖ್ಯ ಪ್ರಶ್ನೆಗಳನ್ನ ಕೇಳಿದ್ವಿ. ಇವತ್ತು ಮೋದಿಯವರು ನಡೆದುಕೊಂಡ ರೀತಿಯ ಬಗ್ಗೆ ಐದು ಮುಖ್ಯ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಮೋದಿಯವರಿಗೆ ಪ್ರಶ್ನೆಗಳು. ಮಾನ್ಯ ಮೋದಿಯವರೇ, ಪಹಲ್ಗಾಮ್ನಲ್ಲಿ ಟೆರರ್ ಅಟ್ಯಾಕ್ ಆದಾಗ ತಾವು ಸೌದಿ ಅರೇಬಿಯಾ ಟ್ರಿಪ್ಪಲ್ಲಿದ್ರಿ. ಯಾವಾಗ ಪಹಲ್ಗಾಮ್ನಲ್ಲಿ ನಮ್ಮ ನಾಗರಿಕರ ಮೇಲೆ ಟೆರರ್ ಅಟ್ಯಾಕ್ ಆಯಿತೋ ಆ ವಿಷಯ ಗೊತ್ತಾದ ತಕ್ಷಣ ಸೌದಿ ಅರೇಬಿಯಾ ಟ್ರಿಪ್ಪನ್ನು ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ಬಂದ್ರಿ ತಾವು. ನಿಜಕ್ಕೂ ನೀವು ಮಾಡಿದ ಒಳ್ಳೆ ಕೆಲಸ. ಯಾಕೆಂತಂದರೆ ಯಾವುದೇ ಪ್ರಧಾನಮಂತ್ರಿ, ಯಾವುದೇ ದೇಶದ ಅಧ್ಯಕ್ಷರು ತಮ್ಮ ದೇಶದ ನಾಗರಿಕರ ಮೇಲೆ ಈ ರೀತಿಯ ಟೆರರ್ ಅಟ್ಯಾಕ್ ಆದಾಗ ಎಂಥ ಮುಖ್ಯವಾದ ಟ್ರಿಪ್ ಇದ್ದರೂ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ಬರ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಕೆಲಸ. ಆ ಒಳ್ಳೆಯ ಕೆಲಸ ನೀವು ಮಾಡಿದ್ದೀರಿ. ನೀವು ಆ ರೀತಿ ವಾಪಸ್ ಬಂದಾಗ ಜನಕ್ಕೆಲ್ಲ ಏನನ್ಸಿತ್ತು ಅಂತಂದರೆ, ಮೋದಿಯವರು ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ಗಾಯಾಳುಗಳು ಯಾರಿದ್ದಾರೆ ಅವ್ರಿಗೆ ಧೈರ್ಯ ಹೇಳ್ತಾರೆ, ದೇಶಕ್ಕೂ ಧೈರ್ಯ ಹೇಳ್ತಾರೆ ಅನ್ನೋದು ನಿರೀಕ್ಷೆ ಆಗಿತ್ತು, ಜನಗಳ ನಿರೀಕ್ಷೆ ಆಗಿತ್ತು. ಅಥವಾ ಮೋದಿಯವರು ಇಂಥ ಮಹತ್ವದ ಸಂದರ್ಭದಲ್ಲಿ ಪ್ರೆಸ್ ಮೀಟ್ ಮಾಡಿ ಇಡೀ ಸಂದರ್ಭ ಏನಿದೆ ಅದ್ರ ಬಗ್ಗೆ ಮಾತಾಡ್ತಾರೆ, ದೇಶಕ್ಕೆ ಧೈರ್ಯ ಹೇಳ್ತಾರೆ ಅನ್ನೋದು ಕೂಡ ಜನರ ನಿರೀಕ್ಷೆ ಆಗಿತ್ತು. ಆದರೆ ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿ ತಾವೇನು ಮಾಡಿದ್ರಿ ಅಂತಂದರೆ, ಬಿಹಾರಕ್ಕೆ ಹೋಗಿ ಭಾಷಣ ಮಾಡಿದ್ರಿ. ಜನ ಅದನ್ನು ಚುನಾವಣಾ ಭಾಷಣ ಅಂತ ಕರೆದ್ರು. ಯಾಕೆ ಚುನಾವಣಾ ಭಾಷಣ ಅಂತ ಕರೆದ್ರು ಅಂತಂದರೆ, ಈ ಹಿಂದೆ ಟೂ ತೌಸಂಡ್ ನೈನ್ಟೀನಲ್ಲಿ ಪುಲ್ವಾಮಾ ಅಟ್ಯಾಕ್ ಆಗಿದ್ದಾಗ ಅದಾದ ನಂತರ ಬಂದ ಲೋಕಸಭಾ ಚುನಾವಣೆಯಲ್ಲಿ ನೀವು ಪ್ರಚಾರ ಭಾಷಣದಲ್ಲಿ ಭಾರತೀಯ ಸೈನ್ಯದ ಹೆಸರಲ್ಲಿ ನೀವು ಓಟ್ ಹಾಕಿ, ಭಾರತೀಯ ಸೈನ್ಯದ ನೆನಪಲ್ಲಿ ನೀವು ಓಟ್ ಹಾಕಿ ಅಂತ ಯುವಜನರಿಗೆ ನೀವು ಕರೆ ಕೊಟ್ಟಿದ್ರಿ. ಅದು ಒಟ್ಟು ಘಟನೆಯನ್ನು ನಿಮ್ಮ ಚುನಾವಣಾ ಲಾಭಕ್ಕೆ ಬಳಸ್ಕೊಳ್ಳೋ ಥರ ಇದೆ ಅಂತ ಜನರಿಗನ್ಸಿತ್ತು. ಆ ಕಾರಣಕ್ಕೇ ಈಗೇನು ನೀವು ಬಿಹಾರದಲ್ಲಿ ಹೋಗಿ ಭಾಷಣ ಮಾಡಲಿಕ್ಕೆ ಹೋದ್ರಿ, ಅದು ಚುನಾವಣಾ ಕಾರಣಕ್ಕೆ ಹೋಗಿದ್ದು ಅಂತ ಜನಕ್ಕೆ ಅನಿಸ್ತು. ಜನ ಮಾತಾಡಿದ್ರು, ಕೆಲವರು ಬರೆದ್ರು, ಮೋದಿಯವರು ಬಿಹಾರಕ್ಕೆ ಚುನಾವಣಾ ಭಾಷಣ ಮಾಡಕ್ಕೆ ಹೋದ್ರು ಅಂತ. ಫಾರ್ ಎ ಮೊಮೆಂಟ್ ನಾವು ಅನ್ಕೊಳ್ಳೋಣ, ನೀವು ಚುನಾವಣಾ ಭಾಷಣ ಮಾಡಲಿಲ್ಲ ಅಂತ ಅನ್ಕೊಳ್ಳೋಣ. ನೀವು ಬಿಹಾರಕ್ಕೆ ಹೋಗಿ ಬಿಹಾರದ ರಾಜ್ಯಕ್ಕೆ ಅನೇಕ ಯೋಜನೆಗಳನ್ನ ಅನೌನ್ಸ್ ಮಾಡಿದ್ರಿ. ಅದ್ರ ಮಧ್ಯೆ ಇಂಗ್ಲೀಷಲ್ಲಿ ಮಾತಾಡ್ತಾ ಪಹಲ್ಗಾಮ್ ಅಟ್ಯಾಕ್ ಏನಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನದ ಮೇಲೆ ನಾವು ಕಠಿಣ ಕ್ರಮ ತಗೊಳ್ತೀವಿ ಅನ್ನೋ ಮಾತುಗಳನ್ನ ಇಂಗ್ಲೀಷಲ್ಲಿ ಹೇಳಿದ್ರಿ. ಫಾರ್ ಎ ಮೊಮೆಂಟ್ ಅನ್ಕೊಳ್ಳೋಣ, ಅದು ಚುನಾವಣಾ ಭಾಷಣ ಆಗಿರಲಿಲ್ಲ ಅಂತ. ಆದರೂ ಕೂಡ ತಮಗೆ ಇಂಥ ಒಂದು ಸಂದರ್ಭದಲ್ಲಿ ಸೌದಿ ಅರೇಬಿಯಾ ಟ್ರಿಪ್ಪನ್ನು ಅರ್ಧಕ್ಕೆ ಕಟ್ ಮಾಡಿ ವಾಪಸ್ ಬಂದಂಥ ತಮಗೆ ಕಾಶ್ಮೀರಕ್ಕೆ ಹೋಗೋದಕ್ಕಿಂತಲೂ, ಅಲ್ಲಿಗೋಗಿ ಅಲ್ಲಿಯ ಗಾಯಾಳುಗಳಿಗೆ ಸಾಂತ್ವನ ಹೇಳೋದಕ್ಕಿಂತಲೂ, ದೇಶಕ್ಕೆ ಧೈರ್ಯ ಹೇಳೋದಕ್ಕಿಂತಲೂ ಬಿಹಾರಕ್ಕೋಗಿ ಭಾಷಣ ಮಾಡೋದೇ ತುಂಬ ಮುಖ್ಯ ಅಂತ ಯಾಕೆ ನಿಮ್ಗೆ ಅನ್ನಿಸ್ತು? ನೀವು ಇಂಥ ಸಂದರ್ಭದಲ್ಲಿ ಇದೆಲ್ಲವನ್ನೂ ಬಿಟ್ಟು ಬಿಹಾರಕ್ಕೆ ಹೋಗಿ ಭಾಷಣ ಮಾಡೋದೇ ನಿಮಗೆ ಮುಖ್ಯ ಅಂತ ಅನಿಸಿದೆ ಅಂದರೆ ಅದಕ್ಕೆ ಯಾವುದಾದ್ರೂ ಒಂದು ಗುರುತರವಾದ ಕಾರಣ ಇರಬೇಕಲ್ವಾ? ಯಾಕೆಂದರೆ ಪ್ರಧಾನಮಂತ್ರಿ ಆದಂಥವರು ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಗಾಯಾಳುಗಳನ್ನ ಭೇಟಿ ಮಾಡಿ ಸಾಂತ್ವನ ಹೇಳ್ತಾರೆ, ದೇಶಕ್ಕೆ ಧೈರ್ಯ ಕೊಡ್ತಾರೆ. ಇದೆಲ್ಲ ಇದ್ದಾಗ ತಾವು ಅದೆಲ್ಲವನ್ನೂ ಬಿಟ್ಬಿಟ್ಟು ಬಿಹಾರಕ್ಕೆ ಹೋಗಿ ಭಾಷಣ ಮಾಡಿದ್ದೀರಿ ಅಂದರೆ ಏನಾದರೂ ಒಂದು ಗುರುತರವಾದ ಕಾರಣ ಇರಬೇಕು. ಯಾವುದದು ಗುರುತರವಾದ ಕಾರಣ? ನಿಮ್ಗೆ ಯಾಕೆ ಬಿಹಾರಕ್ಕೋಗಿ ಭಾಷಣ ಮಾಡದೆ ಮುಖ್ಯ ಅನ್ನಿಸ್ತು? ಈ ಪ್ರಶ್ನೆನ ಇಡೀ ದೇಶ ಕೇಳ್ತಾ ಇದೆ, ಇದಕ್ಕೆ ನೀವು ಉತ್ತರ ಹೇಳಬೇಕು. ಎರಡನೇ ಪ್ರಶ್ನೆ, ಆಯಿತು ಬಿಹಾರಕ್ಕೆ ಹೋಗಿ ಭಾಷಣ ಮಾಡಿಬಿಟ್ರಿ, ಆಗೇನಾಯಿತು? ಮೀಡಿಯಾಗಳಲ್ಲಿ ಟೀಕೆಗಳು ಕೇಳಿಬಂದವು. ಗೋಧಿ ಮೀಡಿಯಾಗಳಲ್ಲ, ಗೋಧಿ ಮೀಡಿಯಾಗಳು ಬೇರೆಯೇ ಕೆಲಸ ಮಾಡ್ತಾಯಿದ್ವು. ಆ ಮೆಜಾರಿಟಿ ಗೋಧಿ ಮೀಡಿಯಾಗಳು ಆ್ಯಕ್ಚುಲಿ ಭಾರತದ ವಿರುದ್ಧ ಕೆಲಸ ಮಾಡ್ತಾಯಿದ್ವು. ಅದೇನು ಅಂತ ಆಮೇಲೆ ನೋಡೋಣ. ಜನಪರವಾದ ಮೀಡಿಯಾಗಳು ಟೀಕೆ ಮಾಡಿದ್ವು, ಜನಸಾಮಾನ್ಯರು ಮಾತಾಡಿದ್ರು, ಮೋದಿಯವರು ಇಂಥ ಸಂದರ್ಭದಲ್ಲಿ ಬಿಹಾರಕ್ಕೆ ಭಾಷಣ ಮಾಡೋಕ್ಕೆ ಹೋಗ್ಬೇಕಾಗಿತ್ತಾ ಅಂತ. ಆಯಿತು, ಹೋಗ್ಬಿಟ್ರೆ ಸರಿ, ಭಾಷಣನೂ ಆಗೋಯ್ತು, ಟೀಕೆ ಮಾಡಿದ್ರು ಜನ, ಮೀಡಿಯಾಗಳಲ್ಲಿ ಬಂತು. ಆ ಸಂದರ್ಭದಲ್ಲಿ ಕಾಶ್ಮೀರದ ಜನತೆ ಇಡೀ ಇಂಡಿಯಾದ ಜೊತೆ ನಿಂತ್ಕೊಂಡ್ರು, ತಾವು ಇಂಡಿಯನ್ಸ್ ಅಂತ ತೋರಿಸ್ಕೊಂಡ್ರು, ಇಂಡಿಯನ್ಸಾಗಿ ಫೀಲ್ ಮಾಡಿದ್ರು. ಆ ಕಾಶ್ಮೀರದ ಜನತೆಗೆ ಒಂದು ಧನ್ಯವಾದ ಹೇಳಬೇಕಾಗಿತ್ತು. ಮತ್ತು ಭಾಷಣ ಮಾಡಾದ್ಮೇಲಾದರೂ ನೀವು ಕಾಶ್ಮೀರಕ್ಕೋಗಿ ಅಲ್ಲಿ ಗಾಯಾಳುಗಳನ್ನ ಭೇಟಿ ಮಾಡಿ ಸಾಂತ್ವನ ಹೇಳಬೇಕಾಗಿತ್ತು. ಮತ್ತು ಕಾಶ್ಮೀರಕ್ಕೋಗಿ ಭೇಟಿ ಮಾಡೋದ್ರ ಮೂಲಕ ಇಡೀ ದೇಶಕ್ಕೆ ಒಂದು ಧೈರ್ಯ ತುಂಬೋ ಕೆಲಸ ಮಾಡಬೇಕಾಗಿತ್ತು. ಬಿಹಾರದ ಭಾಷಣ ಆದಮೇಲಾದರೂ ಕೂಡ ನಿಮಗೆ ಕಾಶ್ಮೀರಕ್ಕೆ ಹೋಗಬೇಕು, ಅಲ್ಲಿಯ ಕಾಶ್ಮೀರಿಗಳು, ಅದರಲ್ಲೂ ಕಾಶ್ಮೀರಿ ಮುಸ್ಲಿಮ್ಸು ಎಷ್ಟು ದೇಶಭಕ್ತಿಯಿಂದ ನಡ್ಕೊಂಡ್ರು, ಅವ್ರಿಗೊಂದು ಧನ್ಯವಾದ ಹೇಳಬೇಕು. ಮತ್ತು ಕಾಶ್ಮೀರದಲ್ಲಿ ಗಾಯಾಳುಗಳು ಯಾರಿದ್ರೋ ಅವ್ರಿಗೆ ಭೇಟಿ ಮಾಡಿ ಸಾಂತ್ವನ ಹೇಳಬೇಕು ಅಂತ ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂಥ ತಮಗೆ ಯಾಕೆ ಅನ್ನಿಸ್ಲಿಲ್ಲ? ಜನಕ್ಕಿನ್ನೂ ಪ್ರಶ್ನೆ ಕಾಡ್ತಾ ಇದೆ, ಯಾಕೆ ಅನ್ನಿಸ್ಲಿಲ್ಲ ಮೋದಿಯವರಿಗೆ? ಭಾಷಣ ಮಾಡಾದ್ಮೇಲಾದರೂ ಹೋಗ್ಬೋದಾಗಿತ್ತಲ್ಲ, ಯಾಕೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ ಮೋದಿಯವರಿಗೆ? ಇದು ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಪಹಲ್ಗಾಮ್ ಅಟ್ಯಾಕ್ ಆದಮೇಲೆ ನಮ್ಮ ದೇಶದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಅತ್ಯಂತ ಜವಾಬ್ದಾರಿಯಿಂದ ದೇಶಭಕ್ತಿಯಿಂದ ನಡ್ಕೊಂಡಿವೆ. Rahul Gandhi ಸ್ವತಃ ಹೇಳ್ತಾರೆ, ಭದ್ರತಾ ವೈಫಲ್ಯವೂ ಸೇರಿ ಅನೇಕ ಪ್ರಶ್ನೆಗಳಿದೆ ಸರ್ಕಾರಕ್ಕೆ ಕೇಳುವಂಥದ್ದು, ಆದರೆ ಈ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನದ ವಿರುದ್ಧ ಮತ್ತು ಉಗ್ರರ ವಿರುದ್ಧ ಕೇಂದ್ರ ಸರ್ಕಾರ ಏನು ಕ್ರಮಗಳ ತಗೊಳ್ಳೋಕ್ಕೆ ಹೊರಟಿದೆಯೋ ಇಂಥ ಒಂದು ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನಾವು ಅವ್ರ ಜೊತೆಗಿರ್ತೀವಿ ಮತ್ತು ಈ ಸಂದರ್ಭದಲ್ಲಿ ನಾವು ಯಾವುದೇ ಪ್ರಶ್ನೆಗಳನ್ನ ಕೇಳಲ್ಲ, ಅವ್ರು ಏನು ಕ್ರಮ ತಗೊಳ್ತಾರೋ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ, ಜೊತೆಗಿರ್ತೀವಿ ಅನ್ನೋ ಮಾತುಗಳನ್ನ ಹೇಳಿದರು. ಇದು ಒಂದು ವಿರೋಧ ಪಕ್ಷ ಅತ್ಯಂತ ಜವಾಬ್ದಾರಿಯಿಂದ ದೇಶಭಕ್ತಿಯಿಂದ ನಡ್ಕೊಂಡಿದ್ದಕ್ಕೆ ನಿದರ್ಶನ. ಮತ್ತು ಉಳಿದೆಲ್ಲ ವಿರೋಧ ಪಕ್ಷಗಳು ಕೂಡ ಅದೇ ರೀತಿ ನಡ್ಕೊಂಡ್ವು. ಹಾಗೆ ನೋಡಿದ್ರೆ ಸ್ವತಃ ತಾವು ಆ ರೀತಿ ನಡ್ಕೊಂಡಿರಲಿಲ್ಲ. ಮುಂಬೈ ಅಟ್ಯಾಕ್ ಆದಾಗ ಮುಂಬೈ ಅಟ್ಯಾಕ್ ಆದಾಗ ಇನ್ನೂ ಭಯೋತ್ಪಾದಕರ ಜೊತೆ ಸಂಘರ್ಷ ನಡೀತಾ ಇದ್ದಾಗಲೇ ತಾವು ಬಂದು ಮುಂಬೈನಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಾ. ತಮ್ಮ ಪಕ್ಷ ಇನ್ನೂ ಭಯೋತ್ಪಾದಕರ ಜೊತೆ ಸಂಘರ್ಷ ನಡೀತಾ ಇದ್ದಾಗಲೇ ತಮ್ಮ ಪಕ್ಷ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಮುಖಪುಟದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡುತ್ತೆ. ಏನು, ಈ ಒಂದು ಸಂದರ್ಭದಲ್ಲಿ Congress ಸರ್ಕಾರ ಫೇಲ್ ಆಗಿದೆ ಅನ್ನೋ ಅಡ್ವರ್ಟೈಸ್ಮೆಂಟ್ನ ಇನ್ನೂ ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆ ನಡೀತಾ ಇರುವಾಗಲೇ ಕೊಡುತ್ತೆ. ಆದರೆ ಈ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಅತ್ಯಂತ ಜವಾಬ್ದಾರಿಯಿಂದ, ನಮ್ಮಲ್ಲಿ ಪ್ರಶ್ನೆಗಳಿವೆ, ಆದರೆ ನಾವೀಗ ಕೇಳಲ್ಲ, ಕೇಂದ್ರ ಸರ್ಕಾರ ಏನು ಪಾಕಿಸ್ತಾನದ ವಿಷಯ, ಉಗ್ರರ ವಿಷಯದಲ್ಲಿ ಕ್ರಮ ತಗೊಳುತ್ತೋ ಅದ್ರ ಜೊತೆಗೆ ಸಂಪೂರ್ಣವಾಗಿ ನಾವು ನಿಂತ್ಕೊಳ್ತೀವಿ ಅಂತ ಹೇಳಿದರು, ಬೆಂಬಲವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿದರು. ಇಂಥ ಸಂದರ್ಭ ಇರುವಾಗ ವಿರೋಧ ಪಕ್ಷಗಳು ಜವಾಬ್ದಾರಿಯಿಂದ ದೇಶಭಕ್ತಿಯಿಂದ ನಡ್ಕೊಂಡಿರುವಾಗ ಸರ್ವ ಪಕ್ಷಗಳ ಸಭೆ ಆಯ್ತಲ್ಲ ಮೋದಿಯವರೇ, ಆ ಸರ್ವ ಪಕ್ಷಗಳ ಸಭೆಗೆ ತಾವು ಯಾಕೆ ಅಟೆಂಡ್ ಮಾಡಲಿಲ್ಲ? ಅದು ಒಂದು ಸಾರಿ ಅಲ್ಲ, ಎರಡನೇ ಬಾರಿ ನಡೆದಂಥ ಸರ್ವ ಪಕ್ಷಗಳ ಸಭೆಗೂ ತಾವು ಅಟೆಂಡ್ ಮಾಡಲಿಲ್ಲ. ಅಷ್ಟೊಂದು ಮುಖ್ಯವಾದ ವಿಷಯ, ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಡಿಬೇಕಾದಂಥ ವಿಷಯ ಇದು. ಈಗ ನೀವು ಅದೇ ದಾರಿ ಹಿಡಿಯೋಕ್ಕೆ ಹೋಗಿದ್ದೀರಾ. ಯಾವಾಗ ನಿಮ್ಮ ಡಿಪ್ಲೊಮ್ಯಾಟಿಕ್ ಇದು ಕಂಪ್ಲೀಟ್ ಫೇಲ್ಯೂರ್ ಆಯಿತೋ, ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿ ನೀವೊಂದು ಭಾರತೀಯರಲ್ಲಿ ಒಂದು ಭ್ರಮೆ ಮೂಡಿಸಿದ್ರಲ್ಲ, ಮೋದಿಯವರು ಬಂದ ಮೇಲೆ ಇಡೀ ವಿಶ್ವ ಮಟ್ಟದಲ್ಲಿ ಭಾರತದ ಗೌರವ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ ಅನ್ನೋ ಭ್ರಮೆ ಮೂಡಿಸಿದ್ರಲ್ಲ, ಅದು ಯಾವಾಗ ಸುಳ್ಳು ಅಂತ ಗೊತ್ತಾಯಿತೋ ಈಗ ನೀವು ಬೇರೆ ಬೇರೆ ಪಕ್ಷದಲ್ಲಿರೋರನ್ನ ಹುಡುಕಿ ನಿಯೋಗ ನಿಯೋಗ ಮಾಡಿ ಬೇರೆ ಬೇರೆ ದೇಶಕ್ಕೆ ಕಳಿಸ್ತಾ ಇದ್ದೀರಾ ಈಗ ನೀವು. ಆದರೆ ಸರ್ವಪಕ್ಷಗಳ ಸಭೆಗೆ ತಾವು ಯಾಕೆ ಅಟೆಂಡ್ ಮಾಡಲಿಲ್ಲ? ಒಂದಲ್ಲ, ಎರಡನೇ ಬಾರಿ ನಡೆದಾಗಲೂ ಸರ್ವಪಕ್ಷಗಳ ಸಭೆ ತಾವು ಅಟೆಂಡ್ ಮಾಡಲಿಲ್ಲ ಯಾಕೆ? ಅಂಥ ಮುಖ್ಯವಾದ ಕಾರಣ ಏನಿತ್ತು? ಈ ಡೆಮಾಕ್ರಸಿಯ ಸಂದರ್ಭದಲ್ಲಿ ಅದರಲ್ಲೂ ಎಲ್ಲ ವಿರೋಧ ಪಕ್ಷಗಳು ಅತ್ಯಂತ ಜವಾಬ್ದಾರಿಯಿಂದ ನಡ್ಕೊಂಡಿರುವಾಗ ನೀವು ಅದಕ್ಕೆ ಗೌರವ ಕೊಡಬೇಕಾಗಿತ್ತಲ್ವಾ? ಅದು ಪ್ರಜಾಪ್ರಭುತ್ವದ ರೀತಿ ಅಂತ ನೋಡಿದಾಗಲೂ ಅದು ಪ್ರಜಾಪ್ರಭುತ್ವದ ಒಂದು ಪ್ರಜಾಪ್ರಭುತ್ವ ಇರ್ತಕ್ಕಂಥ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವದ ಮಾದರಿ ಅಲ್ವಾ ಅದು? ತಾವು ವಿರೋಧ ಪಕ್ಷಗಳಿಗೂ ಗೌರವ ಕೊಡ್ತಕ್ಕಂಥದ್ದು, ಬೆಲೆ ಕೊಡ್ತಕ್ಕಂಥದ್ದು, ಅದರಲ್ಲೂ ಇಂಥ ಸಂದರ್ಭದಲ್ಲಿ ಆ ವಿರೋಧ ಪಕ್ಷಗಳನ್ನೆಲ್ಲವನ್ನು ವಿಶ್ವಾಸಕ್ಕೆ ತಗೊಂಡು ನಡಿಬೇಕಾಗಿದ್ದು, ಇಡೀ ಭಾರತ ಒಂದಾಗಿ ನಡಿಬೇಕಾಗಿದ್ದಂಥ ಸಂದರ್ಭ ಅಲ್ವಾ? ಸಂದರ್ಭ ಹೀಗಿದ್ದಾಗಲೂ ತಾವು ಸರ್ವ ಪಕ್ಷಗಳ ಸಭೆಗೆ ಯಾಕೆ ಅಟೆಂಡ್ ಮಾಡಲಿಲ್ಲ? ಸರ್ವಪಕ್ಷಗಳ ಸಭೆ ನಡೀತಾ ಇದ್ದಾಗ ಎರಡು ಬಾರಿ ನಡೀತು, ಎರಡು ಬಾರಿಯೂ ನಿಮಗೆ ಸರ್ವಪಕ್ಷಗಳ ಸಭೆಗಿಂತಲೂ ಅತ್ಯಂತ ಮುಖ್ಯವಾದ ಇನ್ಯಾವ ಕೆಲಸ ಇತ್ತು, ಇನ್ಯಾವ ಸಭೆ ಇತ್ತು, ಇನ್ಯಾವ ಮೀಟಿಂಗ್ ಇತ್ತು? ಸರ್ವಪಕ್ಷಗಳ ಸಭೆಗೆ ನೀವು ಅಟೆಂಡ್ ಮಾಡಿಲ್ಲ ಅನ್ನೋದಾದರೆ, ಸರ್ವಪಕ್ಷಗಳ ಸಭೆಗೆ ನೀವು ಯಾವಾಗ ಅಟೆಂಡ್ ಮಾಡಿಲ್ವೋ ಅದೇ ಸಮಯದಲ್ಲಿ ನಿಮಗೆ ಅದಕ್ಕಿಂತ ಮುಖ್ಯವಾದ ಸಭೆ ಇತ್ತು ಅಂತ ಅರ್ಥ. ಹಂಗಿದ್ರೆ ಮಾತ್ರ ನೀವು ಅಟೆಂಡ್ ಮಾಡದೇ ಇರೋಕ್ಕೆ ಸಾಧ್ಯ.
ಹಾಗಿದ್ರೆ ಅಂಥ ಮುಖ್ಯವಾದ ಸಭೆ ಅಥವಾ ಕೆಲಸ ಆ ಸಂದರ್ಭದಲ್ಲಿ ಯಾವುದಿತ್ತು ಅನ್ನೋದನ್ನು ನೀವು ದೇಶಕ್ಕೆ ಹೇಳಬೇಕಾಗಿದೆ. ಅಕಸ್ಮಾತ್ತು ಮುಖ್ಯವಾದ ಸಭೆ ಇದ್ದರೂ ಕೂಡ ಬೇರೆ ಸಮಯದಲ್ಲಿ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ವಾ? ಅಥವಾ ಪ್ರಧಾನಮಂತ್ರಿಯವರು ಅಟೆಂಡ್ ಮಾಡಬೇಕಾಗಿದೆ ಸರ್ವಪಕ್ಷಗಳ ಸಭೆನ, ಹಾಗಾಗಿ ಸರ್ವಪಕ್ಷಗಳ ಸಭೆನ ಒಂದು ಗಂಟೆ ಲೇಟಾಗೋ, ಒಂದು ಗಂಟೆ ಮುಂಚಿತವಾಗೋ, ಎರಡು ಗಂಟೆ ಲೇಟಾಗೋ, ಎರಡು ಗಂಟೆ ಮುಂಚಿತವಾಗೋ ಇಟ್ಕೊಳ್ಳೋಣ ಅಂತ ಹೇಳಿದ್ರೆ ವಿರೋಧ ಪಕ್ಷಗಳು ಒಪ್ಕೊಳ್ತಾ ಇದ್ವು ಅಲ್ವಾ? ಆ ಕೆಲಸವನ್ನು ತಾವು ಯಾಕೆ ಮಾಡಲಿಲ್ಲ? ಯಾಕೆ ಸರ್ವಪಕ್ಷಗಳ ಸಭೆಗೆ ಅಟೆಂಡ್ ಮಾಡಲಿಲ್ಲ? ಅಥವಾ ಸರ್ವಪಕ್ಷಗಳ ಸಭೆ ನಡೀತಾ ಇದ್ದಾಗ ಅದಕ್ಕಿಂತ ಮುಖ್ಯವಾದ ಕೆಲಸ ನಿಮಗೇನಿತ್ತು ಅನ್ನೋದನ್ನು ಈ ದೇಶಕ್ಕೆ ನೀವು ಹೇಳಬೇಕಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ Rahul Gandhi ನಿಮಗೆ ಬರೆದಿರ್ತಕ್ಕಂಥ ಪತ್ರಕ್ಕೆ ಸಂಬಂಧಪಟ್ಟಂತೆ. Rahul Gandhi ನಿಮಗೊಂದು ಪತ್ರ ಬರೀತಾರೆ, ವಿರೋಧ ಪಕ್ಷದ ನಾಯಕರಾಗಿ ಅವರು ಪತ್ರ ಬರೀತಾರೆ. ಏನು ಅಂತಂದರೆ, ಪಹಲ್ಗಾಮ್ ಅಟ್ಯಾಕ್ ಆಗಿದೆ, ಆಪರೇಷನ್ ಸಿಂಧೂರ ಆಯಿತು, ಆಮೇಲೆ ಸೀಸ್ ಫೈರ್ ಆಯಿತು, ಇಲ್ಲಿ ಅನೇಕ ಗೊಂದಲಗಳಿದೆ, ಅನೇಕ ಮಹತ್ವದ ವಿಷಯಗಳಿದೆ ಚರ್ಚೆ ಮಾಡಲಿಕ್ಕೆ, ಹಾಗಾಗಿ ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯಿರಿ ಅಂತ ಅವರು ಪತ್ರ ಬರೆದಾಯಿತು. ನಿಮಗೆ ಪತ್ರ ಬರೆದು ಬಹುಶಃ ಏಳೆಂಟು ದಿನಗಳಾಯಿತು, ತಾವಿನ್ನೂ ಉತ್ತರ ಕೊಟ್ಟಿಲ್ಲ. ಸಂಸತ್ತಿನ ವಿಶೇಷ ಅಧಿವೇಶನವನ್ನು ಇನ್ನೂ ಕರೆದಿಲ್ಲ. ಮೋದಿಯವರೇ, ನಿಮಗೆ ಗೊತ್ತಾ, ನೈನ್ಟೀನ್ ಸಿಕ್ಸ್ಟಿ ಟೂನಲ್ಲಿ ಚೈನಾ ವಾರ್ ಆದಾಗ ಆಗ ಯುವಕರಾಗಿದ್ದಂಥ ವಾಜಪೇಯಿಯವರು ಒಬ್ಬ ಯುವ ಸಂಸದಾಗಿ ನೆಹರೂರವರಿಗೆ ಪತ್ರ ಬರೀತಾರೆ. ಆಗ ವಾಜಪೇಯಿಯವರು ರಾಜ್ಯಸಭಾ ರಾಜ್ಯಸಭಾ ಸದಸ್ಯರು. ವಾಜಪೇಯಿಯವರು ನೆಹರೂರಿಗೆ ಪತ್ರ ಬರೀತಾರೆ, ಈ ಒಂದು ಸಂದರ್ಭದಲ್ಲಿ ಸಂಸತ್ತಿನ ವಿಶೇಷ ಅಧಿವೇಶನ ಕರೀರಿ ಅಂತ. ನೆಹರೂರವರು ಅವರ ಪತ್ರಕ್ಕೆ ಓಗೊಟ್ಟು ಸಂಸತ್ತಿನ ವಿಶೇಷ ಅಧಿವೇಶನ ಕರೀತಾರೆ. ವಿಶೇಷ ಅಧಿವೇಶನ ಕರೆದಾಗ ನೆಹರೂರವ್ರ ಮೇಲೆ ಇಡೀ nineteen sixty two China war ಏನಾಯಿತು, ಆ ವಾರಿಗೆ ಸಂಬಂಧಪಟ್ಟಂತೆ ಅತ್ಯಂತ ಕಠಿಣ ಪ್ರಶ್ನೆಗಳು, ನೆಹರೂರವ್ರಿಗೆ ಉತ್ತರಿಸೋಕ್ಕೆ ಆಗದಂಥ ಪ್ರಶ್ನೆಗಳನ್ನ ಇಟ್ಕೊಂಡು ರಾಮ್ ಮನೋಹರ್ ಲೋಹಿಯಾಯಿಂದ ಹಿಡಿದು ವಾಜಪೇಯಿಯಿಂದ ಹಿಡಿದು ಅನೇಕರು ಕಾಯ್ತಾ ಇರ್ತಾರೆ. ಆ ಪ್ರಶ್ನೆಗಳನ್ನೆಲ್ಲ ಕೇಳಿಸ್ಕೊಳ್ತಾರೆ ನೆಹರೂರವರು, ಮತ್ತು ಅದಕ್ಕೆ ಉತ್ತರ ಎಲ್ಲಾಗುತ್ತೋ ಅದನ್ನು ಉತ್ತರ ಕೊಡ್ತಾರೆ. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡ್ತಾರೆ ನೆಹರೂರವರು. ವಾಜಪೇಯಿಯವರು ಪತ್ರ ಬರೆದಾಗ ಸಂಸತ್ತಿನ ವಿಶೇಷ ಅಧಿವೇಶನ ಕರೀತಾರೆ, ಅದನ್ನು ಫೇಸ್ ಮಾಡ್ತಾರೆ. ತಮಗ್ಯಾಕೆ ಸಂಸತ್ತಿನ ವಿಶೇಷ ಅಧಿವೇಶನ ಕರೀಬೇಕು ಅಂತ ಅನ್ನಿಸ್ತಾ ಇಲ್ಲ? ಇಂಥ ಒಂದು ಸಂದರ್ಭದಲ್ಲಿ ಸಂಸತ್ತಿನ ವಿಶೇಷ ಅಧಿವೇಶನ ಕರೆಯೋದು ಅತ್ಯಂತ ಮುಖ್ಯವಾದ್ದು. ಅದಲ್ಲದೆ ವಿರೋಧ ಪಕ್ಷದ ನಾಯಕರು ಪತ್ರ ಬರೆದು ಕೇಳಿದರೆ ಸಂಸತ್ತಿನ ವಿಶೇಷ ಅಧಿವೇಶನ ಕರೀಬೇಕು ಅಂತ. ಆದರೂ ಇಲ್ಲಿಯ ತನಕ ತಾವು ಯಾಕೆ ಸಂಸತ್ತಿನ ವಿಶೇಷ ಅಧಿವೇಶನ ಕರೀತಾ ಇಲ್ಲ? ತಮಗೆ ಚರ್ಚೆ ಮಾಡಲಿಕ್ಕೆ ಭಯ ಆಗ್ತಾ ಇದೆಯಾ? ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕಷ್ಟ ಅಂತ ಅನ್ನಿಸ್ತಾ ಇದೆಯಾ? ಅಥವಾ ವಿಶೇಷ ಅಧಿವೇಶನ ಕರೆದಾಗ ವಿರೋಧ ಪಕ್ಷದವರು ಎತ್ತುವ ಪ್ರಶ್ನೆಗಳಿಂದ ನಿಮ್ಮ ಸರ್ಕಾರದ ವೈಫಲ್ಯ ಬಯಲಾಗುತ್ತೆ, ನಿಮ್ಮ ವೈಫಲ್ಯ ಬಯಲಾಗುತ್ತೆ ದೇಶದ ಸುರಕ್ಷತೆಗೆ ಸಂಬಂಧಪಟ್ಟಂಗೆ ಅನ್ನುವ ಆತಂಕ ಕಾಡ್ತಾ ಇದೆಯಾ? ಈ ಪ್ರಶ್ನೆ ಜನಸಾಮಾನ್ಯರಲ್ಲಿ ಎದ್ದಿದೆ. ಇದಕ್ಕೂ ನೀವು ಉತ್ತರ ಕೊಡಬೇಕಾಗಿದೆ, ಯಾಕೆ ಇನ್ನೂ ಸಂಸತ್ತಿನ ವಿಶೇಷ ಅಧಿವೇಶನ ಕರೆದಿಲ್ಲ ಅನ್ನೋದನ್ನು. ಇನ್ನು ಐದನೇ ಪ್ರಶ್ನೆ, ಮೋದಿಯವರೇ, ತಾವು ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷ ಆಯಿತು, ಇಲ್ಲಿಯ ತನಕ ಒಂದೇ ಒಂದು ಪ್ರೆಸ್ ಮೀಟ್ನೂ ಮಾಡಿಲ್ಲ. ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದ್ರಿ ಆ್ಯಕ್ಚುಲಿ. ಅದರಲ್ಲೇನು ಅಂತಂದರೆ, ನೀವು ಮತ್ತು ಅಮಿತ್ ಶಾ ಅವರು ಕೂತಿದ್ರಿ, ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆಲ್ಲ ಅಮಿತ್ ಶಾ ಉತ್ತರ ಕೊಟ್ಟರೆ ಹೊರತು ನೀವು ಯಾವುದಕ್ಕೂ ಉತ್ತರ ಕೊಡಲಿಲ್ಲ, ಸೈಲೆಂಟಾಗಿ ನೋಡ್ಕೊಂಡು ಕೂತಿದ್ರಿ. ಈ ಹನ್ನೊಂದು ವರ್ಷಗಳಲ್ಲಿ ತಮಗೆ ಯಾಕೆ ಪ್ರೆಸ್ ಮೀಟ್ ಕರೀಬೇಕು ಅಂತ ಅನ್ನಿಸ್ಲಿಲ್ಲ? ಪ್ರೆಸ್ ಮೀಟ್ ಕರೆಯೋದು ಅನ್ನೋದು ಅತ್ಯಂತ ಮುಖ್ಯವಾದ ಕೆಲಸ ಅಲ್ವಾ ಮೋದಿಯವರೇ? ನೀವು ಪ್ರೆಸ್ ಮೀಟ್ ಕರೆದು ಪತ್ರಕರ್ತರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾಗ ನಿಮ್ಮ ಬಗ್ಗೆ ವಿಶ್ವಾಸ ಇಡೀ ದೇಶಕ್ಕಿನ್ನೂ ಜಾಸ್ತಿ ಆಗುತ್ತೆ. ಮತ್ತು ನೀವು ಭಾಷಣಗಳಲ್ಲಿ, ಏಕಮುಖಿ ಭಾಷಣಗಳಲ್ಲಿ, ಪ್ರಚಾರ ಸಭೆಗಳಲ್ಲಿ ನಿಮ್ಮ ಸಾಧನೆಗಳ ಬಗ್ಗೆ ತುಂಬ ಕಾನ್ಫಿಡೆಂಟಾಗಿ ಮಾತಾಡ್ತೀರ. ಅಂಥ ಸಾಧನೆ ಮಾಡಿದ್ದೀವಿ, ಇಂಥ ಸಾಧನೆ ಮಾಡಿದ್ದೀವಿ ಅಂತ ಎಲ್ಲವನ್ನೂ ಮಾತಾಡ್ತೀರ. ಹಾಗಿದ್ದಾಗ ಪ್ರೆಸ್ ಮೀಟ್ ಕರೆದು ನಿಮ್ಮ ಸಾಧನೆಗಳ ಬಗ್ಗೆ, ನಿಮ್ಮ ವೈಫಲ್ಯಗಳ ಬಗ್ಗೆ ಪತ್ರಕರ್ತರು ಏನು ಪ್ರಶ್ನೆ ಕೇಳ್ತೀರೋ ಕೇಳಿ, ನಾನು ಉತ್ತರ ಹೇಳಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ಬೋದಲ್ವ? ತಾವು ಭಾಷಣ ಮಾಡುವಾಗ ಎಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತೀರಾ ಅಂತಂದರೆ, ಆ ಆ ಕಾನ್ಫಿಡೆನ್ಸ್ ನೋಡಿದ್ರೆ ಜನಕ್ಕೆ ಆಶ್ಚರ್ಯ ಆಗುತ್ತೆ, ಇಷ್ಟು ಕಾನ್ಫಿಡೆಂಟಾಗಿ ಇವರು ತಮ್ಮ ಸಾಧನೆಗಳ ಬಗ್ಗೆ ಮಾತಾಡ್ತಾರೆ ಅಂತ. ಅದರಲ್ಲಿ ಪ್ರೆಸ್ ಮೀಟ್ ಕರೆದ್ಬಿಟ್ಟು ಏನು ಕೇಳ್ತೀರಯ್ಯ ಕೇಳ್ರಿ ಪ್ರಶ್ನೆನ, ನಾನು ಎಲ್ಲದಕ್ಕೂ ಉತ್ತರ ಹೇಳಕ್ಕೆ ರೆಡಿ ಇದ್ದೀನಿ ಅಂತ ಹೇಳಬೇಕಲ್ವ ಮೋದಿಯವರು ಅಂತ ಅನಿಸುತ್ತೆ ಜನಕ್ಕೆ ನಿಮ್ಮ ಕಾನ್ಫಿಡೆಂಟಾಗಿರೋ ಭಾಷಣಗಳನ್ನ ಕೇಳಿದಾಗ. ಆದರೆ ನೀವು ಪ್ರೆಸ್ ಮೀಟೇ ಮಾಡ್ತಾ ಇಲ್ಲ, ಆಗ ಜನಕ್ಕೆ ಆಶ್ಚರ್ಯ ಆಗಿದೆ, ಇಷ್ಟೊಂದೆಲ್ಲ ಕಾನ್ಫಿಡೆಂಟಾಗಿ ಮಾಡ್ತಾ ಮಾತಾಡ್ತಾರೆ ಇವರು, ರೋಷಾವೇಶದಲ್ಲಿ ಮಾತಾಡ್ತಾರೆ, ಇಷ್ಟೊಂದು ಆತ್ಮವಿಶ್ವಾಸದಲ್ಲಿ ಮಾತಾಡ್ತಾರೆ. ಹಿಂಗೆಲ್ಲ ಮಾತಾಡುವಂಥವ್ರಿಗೆ ಪ್ರೆಸ್ ಮೀಟ್ ಕರೆದು ಪ್ರಶ್ನೆಗಳಿಗೆ ಉತ್ತರ ಹೇಳೋಕ್ಕೆ ಯಾಕೆ ಹೆದರಿಕೆ, ಯಾಕೆ ಹಿಂಜರಿತಾ ಇದ್ದಾರೆ ಅನ್ನೋ ಪ್ರಶ್ನೆ ಜನರ ಮನಸ್ಸಲ್ಲಿ ಹೇಳ್ತಾ ಇದೆ. ಆಯಿತು, ಹನ್ನೊಂದು ವರ್ಷ ನೀವು ಪ್ರೆಸ್ ಮೀಟ್ ಮಾಡಿಲ್ಲ, ಕಾರಣ ಏನಾದರೂ ಇರಲಿ, ಕಾರಣ ಕೆಲವರಿಗೆ ಅವ್ರವ್ರದ್ದೇ ರೀತಿ ಅರ್ಥ ಆಗಿದೆ, ಕೆಲವ್ರಿಗೆ ಕಾರಣ ಅರ್ಥ ಆಗಿಲ್ಲ, ಕೆಲವರು ತಲೆ ಕೆಡಿಸ್ಕೊಳ್ಳೋಕ್ಕೂ ಆಗಿಲ್ಲ, ಇರಲಿ. ಆದರೆ ಇಂಥ ಒಂದು ಸಂದರ್ಭ, ಭಾರತದ ನಾಗರಿಕರ ಮೇಲೆ ಟೆರರ್ ಅಟ್ಯಾಕ್ ಆಗಿದೆ, ಮೊಟ್ಟ ಮೊದಲನೇ ಬಾರಿಗೆ ಹಿಂದೂಗಳ ಅಂತ ಕೇಳಿ ಅಟ್ಯಾಕ್ ಆಗಿದೆ, ಅದರ ಉದ್ದೇಶ ಏನಿತ್ತು ಮತ್ತು ಆಪರೇಷನ್ ಸಿಂಧೂರ ಆಗುತ್ತೆ. ಆಪರೇಷನ್ ಸಿಂಧೂರ ಆದಾಗ ಭಾರತದ ಸೇನೆ ಮೇಲ್ಗೈ ಸಾಧಿಸಿದ್ದಾಗಲೂ ಕೂಡ ಇದ್ದಕ್ಕಿದ್ದಂತೆ ಸೀಸ್ ಫೈರ್ ಅನೌನ್ಸ್ ಆಗುತ್ತೆ. ಸೀಸ್ ಫೈರ್ ಅನೌನ್ಸ್ ಆಗೋದು ಯಾರಿಂದ? ಸರ್ಕಾರದಿಂದ ಅನೌನ್ಸ್ ಆಗಲ್ಲ, ನಿಮ್ಮಿಂದ ಅನೌನ್ಸ್ ಆಗಲ್ಲ, ಟ್ರಂಪಿಂದ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಅದರಲ್ಲೂ ಟ್ರಂಪು ಒಂದು ಸರಿ ಟ್ವೀಟ್ ಮಾಡಿ ಸುಮ್ಮನಾಗಲ್ಲ, ಇಲ್ಲಿಯ ತನಕ ಕನಿಷ್ಠ ಏಳು ಸಾರಿ ಅವರು ಟ್ವೀಟ್ ಮತ್ತು ಭಾಷಣದ ಮೂಲಕ ಹೇಳಿದ್ದಾರೆ ನಾನೇ ಸೀಸ್ ಫೈರ್ ಮಾಡಿಸಿದ್ದು ಅಂತ. ಎಲ್ಲ ಸಂದರ್ಭ ಇರುವಾಗ ಇದಕ್ಕೆ ಇದಕ್ಕಿಂತ ಮುಖ್ಯವಾದ ಸಂದರ್ಭ ಬೇಕಾ ಮೋದಿಯವರ ಪ್ರೆಸ್ ಮೀಟ್ ಮಾಡಲಿಕ್ಕೆ? ತಾವು ಹನ್ನೊಂದು ವರ್ಷದಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ, ಆಯಿತು ಬಿಟ್ಟಾಕಿ. ಇಂಥ ಒಂದು ಮಹತ್ವದ ಸನ್ನಿವೇಶದಲ್ಲಾದರೂ, ಇಂಥ ಒಂದು ಅತಿ ಸೂಕ್ಷ್ಮವಾದ ಅತಿ ಮುಖ್ಯವಾದ ಸನ್ನಿವೇಶದಲ್ಲಾದರೂ ತಾವು ಪ್ರೆಸ್ ಮೀಟ್ ಮಾಡಬೇಕಿತ್ತಲ್ವಾ? ಆದರೆ ತಾವು ಈ ಸಾರಿನೂ ಪ್ರೆಸ್ ಮೀಟ್ ಮಾಡಿಲ್ಲ. ಹಾಗಾಗಿ ನಾವೆಲ್ಲರೂ ನಿಮ್ಮನ್ನು ಕೇಳ್ತಾ ಇರೋ ಪ್ರಶ್ನೆ ಏನು ಗೊತ್ತಾ ಮೋದಿಯವರೇ? ತಾವು ಪ್ರೆಸ್ ಮೀಟ್ ಮಾಡಬೇಕು ಅಂತಂದರೆ ಈಗ ಆಗಿದೆಯಲ್ಲ, ಇದಕ್ಕಿಂತಲೂ ಇನ್ನೆಷ್ಟು ಗಂಭೀರವಾದ ವಿಷಯ ಬಂದಾಗ ತಾವು ಪ್ರೆಸ್ ಮೀಟ್ ಮಾಡ್ತೀರಾ ಅನ್ನೋದನ್ನು. ಹಾಗಾಗಿ ಮೋದಿಯವರೇ, ನಾವು ನಿಮಗೆ ಕೇಳ್ತಾ ಇರೋ ಪ್ರಶ್ನೆ ಇಷ್ಟೇ, ನೀವು ಪ್ರೆಸ್ ಮೀಟ್ ಮಾಡಬೇಕು ಅಂತಂದರೆ ಈಗ ಬಂದಿರೋದಕ್ಕಿಂತಲೂ ಈಗ ಆಗಿರೋದಕ್ಕಿಂತಲೂ ಇನ್ಯಾವ ಗಂಭೀರ ವಿಷಯ ಬಂದಾಗ ತಾವು ಪ್ರೆಸ್ ಮೀಟ್ ಮಾಡ್ತೀರಾ ಅನ್ನೋದನ್ನಾದರೂ ಜನಕ್ಕೆ ಹೇಳಿ ಅಂತ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.